ಹರೇ ಕೃಷ್ಣ. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ಪರಮ ಪೂಜ್ಯ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಪರಮಾನುಗ್ರಹದಿಂದ ಕಳೆದ ಐದು ವರ್ಷಗಳಿಂದ ನಮ್ಮ ಮನೋರಥ ಪ್ರತಿಷ್ಠಾನ ಸಂಸ್ಥೆ ಆ, ಇಲ್ಲಿಯವರೆಗೂ ಸುಮಾರು ತೊಂಬತ್ತ ಎರಡು ಹಸುಗಳನ್ನ ಪೋಷಣೆ ಮಾಡ್ತಾ ಬರ್ತಾ ಇದೆ. ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಾರ್ಷಿಕ ಮೇವು ಸಂಗ್ರಹ ಅಭಿಯಾನದ ಒಂದು ಈ ಸಂದರ್ಭದಲ್ಲಿ ಆ, ಸುಮಾರು ತೊಂಬತ್ತೆರಡು ಹಸುಗಳಿಗೆ ಒಂದು ವರ್ಷಕ್ಕೆ ಆಗುವಷ್ಟು ಜೋಳದ ಮೇವು, ಕಡಲೆ ಹೊಟ್ಟು, ಗೋಧಿ ಹೊಟ್ಟು ಮತ್ತು ಶೇಂಗಾದ ಹೊಟ್ಟು, ಹೀಗೆ ಮತ್ತೆ ಆ, ದವಸ ಧಾನ್ಯಗಳನ್ನು ತೆಗೆದುಕೊಳ್ಳುವುದಕ್ಕಾಗಿ ಸುಮಾರು ಲಕ್ಷಾನುಗಟ್ಟಲೆ ನಮಗೆ ಹಣದ ಅವಶ್ಯಕತೆ ಇತ್ತು. ಗೋವಿಂದಾತ್ಮನ ಸೇವಕರು ನಮಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಲಕ್ಷ ರೂಪಾಯಿಯನ್ನ ಮೇವು ಸಂಗ್ರಹಕ್ಕಾಗಿಯೇನೆ ಆ, ತಾವೆಲ್ಲರೂ ಕೂಡ ನಮ್ಮ ಗೋಶಾಲೆಗೆ ಕೊಟ್ಟಿದ್ದು ಬಹಳ ನಮಗೆ ಅನುಕೂಲವಾಗಿದೆ. ತಾವೆಲ್ಲ ಹ್ಮ್, ನೋಡ್ತಾ ಇರ್ಬೋದು, ಸುಮಾರು ತೊಂಬತ್ತೆರಡು ಹಸುಗಳು, ಒಂಬತ್ ಹನ್ನೆರಡು ಹದಿಮೂರು ಜಾತಿಯ ಹಸುಗಳನ್ನ ನಾವು ಪೋಷಣೆ ಮಾಡ್ತಾ ಬರ್ತಾ ಇದ್ದೀವಿ. ಯಾವುದು ಕಸಾಯಿಖಾನೆಗೆ ಹೋಗ್ತಾ ಇದೆಯೋ, ಯಾವುದು ಬರಡಾಗಿದೆಯೋ ಅಂತಹ ಹಸುವಿಗೆ ಆ, ನಾವು ಆ, ಆಯುರ್ವೇದ ಚ- ಚಿಕಿತ್ಸೆಯನ್ನ ನೀಡಿ ಗರ್ಭ ಸುಧಾರಣೆಯಾಗುವ ಹಾಗೆ ಮಾಡಿ, ಮತ್ತೆ ಅದನ್ನ ನಾವು ಗರ್ಭಧಾರಣೆಯಾಗುವಂತೆ ಮಾಡಿ ಅದರ ಸಂತತಿಯನ್ನ ಬೆಳೆಸುವಲ್ಲಿ ನಾವು ಶ್ರಮವನ್ನ ಪಡ್ತಾ ಇದ್ದೀವಿ. ಆ, ಪರಮ ಪೂಜ್ಯ ಶ್ರೀಪಾದಂಗಳವರ ಪರಮಾನುಗ್ರಹದ ಬಲದಿಂದ ಗೋವಿಂದಾತ್ಮನ ಆ, ಸೇವಕರೆಲ್ಲರೂ ಕೂಡ ಮೇವು ಸಂಗ್ರಹಕ್ಕಾಗಿ ಅಭಿಯಾನಕ್ಕಾಗಿ ತಾವು ನೀಡಿರತಕ್ಕಂತಹ ಹಣ ಇದು ಆ, ನಾವು ಸ- ಸದುಪಯೋಗವನ್ನು ಮಾಡಿಕೊಂಡಿದ್ದೇವೆ. ತಾವಿಲ್ಲಿ ನೋಡ್ತಾ ಇರಬಹುದು, ಸುಮಾರು ಇಪ್ಪತ್ತೊಂಬತ್ತು ಟ್ರ್ಯಾಕ್ಟರ್ ಅಷ್ಟು ಮೇವನ್ನ ನಾವು ಆ, ಐವತ್ತೈದು ಇಪ್ಪತ್ನಾಲ್ಕು ಸೈಜಿನ ಒಂದು ಶೆಡ್ನಲ್ಲಿ ಮತ್ತು ಇಪ್ಪತ್ತೈದು ಇಪ್ಪತ್ತು ಆ, ಜಾಗದ ಆ, ಒಂದು ಶೆಡ್ಡಿನಲ್ಲಿ ನಾವು ಆ, ಸುಮಾರು ಇಪ್ಪತ್ತೊಂಬತ್ತು ಟ್ರ್ಯಾಕ್ಟರ್ ಅಷ್ಟು ಜೋಳದ ಮೇವನ್ನ ಖರೀದಿ ಮಾಡಿಕೊಂಡು ಅದನ್ನ ಚಾಪ್ ಮಾಡಿ ನಾವು ಹಾಕಿಕೊಂಡಿದ್ದೇವೆ ಒಣಗಿರತಕ್ಕಂತಹದ್ದನ್ನ. ಆಮೇಲೆ ಆ, ಸುಮಾರು ಹದಿನೈದು ಟನ್ ಅಷ್ಟು ಆ, ಶೈಲೇಜ ಹಸಿ ಮೇವನ್ನ ಮಾಡಿ ನಾವು ಇಟ್ಕೊಂಡಿದ್ದೇವೆ. ಈ ಈ ಬದಿಯಲ್ಲೂ ತಾವು ನೋಡ್ತಾ ಇರಬಹುದು, ಒಂದೊಂದು ಪ್ಯಾಕೆಟ್ ಐವತ್ತು ಐದು ಐವತ್ತು ಕೆಜಿ ಅಷ್ಟು ನಿವ್ವಳ ತೂಕ ಹಸಿ ಮೇವು ಅದು ಬರ್ತಾ ಇದೆ. ಅಂತಹ ಹಸಿ ಮೇವನ್ನು ಕೂಡ ನಾವು ಸಂಗ್ರಹ ಮಾಡಿ ಆ, ಇಟ್ಕೊಂಡಿದ್ದೇವೆ ವಾರ್ಷಿಕ ಮೇವು ಸಂಗ್ರಹಕ್ಕಾಗಿ. ಇಲ್ಲಿ ತಾವು ನೋಡ್ತಾ ಇರಬಹುದು, ಇದು ಶೈಲೇಶ್ ಹಸಿ ಮೇವು. ಈ ಆ, ಮೆಕ್ಕೆಜೋಳದ ಆ, ಮೇವನ್ನ ಕಾಳಿದ್ದಾಗೇನೆ, ಅಂದ್ರೆ ಹಾಲ್ಗಾಳಿದ್ದಾಗೇನೆ ಇದನ್ನ ಕತ್ತರಿಸಿ ನಾವು ಆ, ಇಲ್ಲಿ ನೋಡ್ತಾ ಇರ್ಬೋದು, ಕಾಳುಗಳು ಕಾಣ್ತಾ ಇದೆ. ಇಂತಹ ಕಾಳುಗಳು ಕಾಳುಗಳು ಉಳ್ಳಂತಹ ಮೇವನ್ನೇ ನಾವು ಸಂಗ್ರಹ ಮಾಡಿ ಅದನ್ನ ಕಂಪ್ರೆಸ್ ಮಾಡಿ ಒಂದು ಪ್ಯಾಕೆಟ್ ನಲ್ಲಿ ಇಟ್ಕೊಂಡು ಅದನ್ನ ಗೋವುಗಳ ಸಂರಕ್ಷಣೆಗಾಗಿ ನಾವು ಬಳಸ್ತಾ ಇದ್ದೀವಿ. ಇದರಂತೆಯೇ ಆ, ಕೇವಲ ಇಪ್ಪತ್ತೊಂಬತ್ತು ಟ್ರ್ಯಾಕ್ಟರ್ ಮೇವನ್ನ ಮತ್ತೆ ನಾವು ಆ, ಕತ್ತರಿಸಿ ಹಾಕಿಕೊಂಡಿದ್ದೇವೆ. ಸುಮಾರು ಒಂದು ಸಾವಿರದಷ್ಟು ಆ, ಬಂಡಲ್ ಭತ್ತದ ಹುಲ್ಲನ್ನ ಆ, ಈಗ ಉಳಿದಿದೆ. ಇನ್ನು ಒಂದು ಸಾವಿರದಷ್ಟು ಖರ್ಚಾಗಿದೆ. ಇನ್ನು ಇಲ್ಲಿ ನೋಡ್ತಾ ಇರಬಹುದು, ಇಲ್ಲಿ ಸುಮಾರು ಈ ಒಂದು ಮತ್ತೆ ಎರಡು ಬಣವೆಗಳಿದೆ. ಒಂದು ಬಣವೆಯಲ್ಲಿ ಸುಮಾರು ಹನ್ನೆರಡು ಟ್ರ್ಯಾಕ್ಟರ್ ಅಷ್ಟು ಮೇವನ್ನು ನಾವು ಒಡಿಸಿದ್ದೇವೆ. ಇನ್ನೊಂದು ಟ್ರ್ಯಾ ಇನ್ನೊಂದು ಸ- ಚಿಕ್ಕದಾಗಿರ್ತಕ್ಕಂತಹ ಬಣವೆಯಲ್ಲಿ ಎಂಟು ಟ್ರ್ಯಾಕ್ಟರ್, ಒಟ್ಟು ಈ ಎರಡು ಸೇರಿ ಇಪ್ಪತ್ತು ಟ್ರ್ಯಾಕ್ಟರ್ ಇದೆ. ಇಲ್ಲಿ ಇಪ್ಪತ್ತೊಂಬತ್ತು ಟ್ರ್ಯಾಕ್ಟರ್ ಇದೆ. ಒಟ್ಟಾರೆ ಆ, ಇದು ಮೂವತ್ತು, ಇದು ಇಪ್ಪತ್ತು, ಐವತ್ತು ಟ್ರ್ಯಾಕ್ಟರ್. ಒಂದು ನಾಲ್ಕಾರು ಟ್ರ್ಯಾಕ್ಟರ್ ಮೇವಷ್ಟು ಮೊದಲಿಗೇನೆ ನಾವು ಕಟ್ ಮಾಡಿ ಹಾಕೊಂಡಿರುವಂತದ್ದು. ಸುಮಾರು ಒಂದು ಐವತ್ತರಿಂದ ಆ, ಐವತ್ತೈ ಐವತ್ತೊಂದು, ಐವತ್ತೆರಡರಿಂದ ಅರವತ್ತು ಟ್ರ್ಯಾಕ್ಟರ್ ಅಷ್ಟು ಮೇವನ್ನು ನಾವು ಖರೀದಿ ಮಾಡಿದ್ದೇವೆ. ಇನ್ನು ಮಿಕ್ಕಿದಂತೆ ಹಸಿ ಮೇವು ಅಂದ್ರೆ ಆ, ಜೋಳದ ಮೇವು, ಆಮೇಲೆ ಸೂಪರ್ ನೇಪಿಯರ್, ಹೀಗೆ ಇನ್ನೂ ಬೇರೆ ಬೇರೆ ಹಸಿ ಮೇವನ್ನು ಕೂಡ ನಾವು ಗೋಶಾಲೆಗೆ ಗೋವುಗಳಿಗಾಗಿ ನಾವು ಅದನ್ನು ಹಾಕ್ತಾ ಇದ್ದೇವೆ. ವಾರ್ಷಿಕ ಮೇವು ಸಂಗ್ರಹಕ್ಕಾಗಿ ಮತ್ತು ಮಾಸಿಕವಾಗಿ ಕೂಡ ಆ, ಗೋವಿಂದಾತ್ಮನ ಸೇವಕರು ಆ, ಆರ್ಥಿಕ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಿ. ಅದು ಮನೋರಥ ಪ್ರತಿಷ್ಠಾನ ಗೋಶಾಲೆಗೆ ಆ, ಆ, ಅದನ್ನ ಕೊಟ್ಟಿದ್ದಾರೆ. ಅದನ್ನ ನಾವು ಸದ್ವಿನಿಯೋಗ ಮಾಡಿಕೊಂಡಿದ್ದೇವೆ. ಎಲ್ಲ ಗೋವಿಂದಾತ್ಮನ ಸೇವಕರು ಕೂಡ ಆ, ತಮಗೆ ಅನುಕೂಲವಾದಾಗ ಬನಶಂಕರಿ ಬಾದಾಮಿಯಲ್ಲಿರ್ತಕ್ಕಂತಹ ನಮ್ಮ ಮನೋರಥ ಗೋಶಾಲೆಗೆ ಬಂದು ಗೋವುಗಳ ದರ್ಶನವನ್ನು ಮಾಡಿ ಗೋಪಾಲಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೇನೆ. ಹರೇ ಕೃಷ್ಣ, ನಮಸ್ಕಾರ.